ನ್ಯೂಸ್ ಕನ್ನಡ ರಾಜ್ಯ ಸದಾ ಸುದ್ದಿ ನಿಖರ ಸುದ್ದಿ ನಮಸ್ಕಾರ ಪ್ರಿಯ ವೀಕ್ಷಕರೇ ಈ ದಿನದ ಪ್ರಮುಖ ಸುದ್ದಿ ವೇದಿಕೆ ಮೇಲೆ ಎಲ್ಲ ಗೌರವಾನ್ವಿತ ಗಣ್ಯರೇ ಸಮಯ ಕಡಿಮೆ ಇದೆ ನಾನು ಜಾಸ್ತಿ ಸಮಯ ತೆಗೆದುಕೊಳ್ಳಲ್ಲ ಇನ್ನು ನಮ್ಮ ಅಧ್ಯಕ್ಷರು ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಮಾತಾಡ್ಬೇಕಾಗಿದೆ ನಾನು ಕಾಂಗ್ರೆಸ್ ಅವರಿಗೆ ಒಂದು ಐದು ಪ್ರಶ್ನೆ ಅಷ್ಟೇ ಮೂರೇ ನಿಮಿಷ ನನ್ನ ಭಾಷಣ काँग्रेसवर ऐद प्रश्न मोदलने प्रश्न दलितरो दलित पर आंबेडकर महिलांचे आज एक दिवस घरामध्ये धारा काढला नाही तर काय होत नाही बाबासाहेबांचं शंभर वर्षाचा एक दिवस आज आम्ही कार्यक्रम करायला लागल थोडस बस पंधरा मिनिटात जमणार आहे आणि इथं ರಾಜ್ಯಾಧ್ಯಕ್ಷ ವಿಜೇಂದ್ರಜಿ ಬೋಲ್ ಕಾರ್ಯಕ್ರಮ ಸಂಪತ್ಸಾ ಬಸವ್ ಗ್ಯಾತ್ ಪ್ಲೀಸ್ ನನ್ನ ಮೊದಲನೇ ಪ್ರಶ್ನೆ ದಲಿತರು ನಮ್ಮನೆ ದೇವರು ಅಂಬೇಡ್ಕರ್ ನಮ್ಮನೆ ದೇವರು ಅಂತಿರಲ್ಲ ಈಗ ಜಾತಿ ಸಮೀಕ್ಷೆ ಮಾಡಿದಿರಲ್ಲ ಅದರಲ್ಲಿ ಮುಸಲ್ಮಾನ್ರ ನಂಬರ್ ಒನ್ ತೋರಿಸಿದಿರಲ್ಲ ದಲಿತರು ಪಾಡೇನು ದಲಿತರು ಎರಡ ಮೂರ ನಾಲ್ಕ ಐದ ಯಾವ ಸೀನಿಯಾರಿಟಿಯನ್ನು ಕೊಡ್ತೀರಾ ಉತ್ತರ ಕೊಡಿ ಎರಡನೇದು ಸಾವಿರ ಕೋಟಿ ದಲಿತರ ಹಣವನ್ನು ಕಳೆದ ಎರಡು ಬಜೆಟ್ ಅಲ್ಲಿ ನುಂಗಿದಿರಲ್ಲ ಮೂವತ್ತೆಂಟು ಅದನ್ನ ಯಾವಾಗ ವಾಪಸ್ಸು ದಲಿತರಿಗೆ ಕೊಡ್ತೀರಾ ನನ್ನ ಎರಡನೇ ಪ್ರಶ್ನೆ ಮೂರನೇ ಪ್ರಶ್ನೆ ಇಡೀ ದೇಶದಲ್ಲೇ ಅಂಬೇಡ್ಕರ್ ಅವರ ಆರ್ನೂರು ನನ್ಗೆ ಗೊತ್ತಿಲ್ಲ ಆರ್ನೂರು ಅಡಿ ಎತ್ತರದ ಪ್ರತಿಮೆ ಮಾಡ್ತೀನಿ ಅಂದ್ರಲ್ಲ ಅಂಬೇಡ್ಕರ್ ಅವರಿಗೆ ಆರಡಿ ಮೂರಡಿ ಜಾಗ ದೆಹಲಿಯಲ್ಲಿ ಯಾಕೆ ಕೊಡ್ಲಿಲ್ಲ ಈ ಪ್ರಶ್ನೆಗೆ ಉತ್ತರ ಕೊಡಿ ಆಮೇಲೆ ವೀರ ಸಾವರ್ಕರ್ ಅಂಬೇಡ್ಕರ್ಗೆ ಸೋಲಿಗೆ ಕಾರಣ ಅಂತ ಇವತ್ತು ಪತ್ರಿಕೆಯಲ್ಲಿ ಹೇಳಿದಿರಲ್ಲ ಸಿದ್ದರಾಮಯ್ಯನವರೇ ನಿಮ್ ಕುಟುಂಬದವ್ರು ಯಾರು ಹೋಗಿ ಅಲ್ಲಿ ಕಂಡಿಡಿದ್ರು ಯಾರು ಸಮೀಕ್ಷೆ ಮಾಡಿದವ್ರು ನಿಮ್ ಕುಟುಂಬದವರು ಇದಕ್ಕೆ ಉತ್ತರ ಕೊಡಿ ನಿಮ್ಮ ಗಾ ಇಂದಿರಾ ಗಾಂಧಿ ನೆಹರು ರಾಜೀವ್ ಗಾಂಧಿ ಮೂರು ಭಾರತ ರತ್ನಗಳನ್ನ ಕೊಟ್ಟಿದ್ದೀರಾ ನಾನು ಸರಿ ಇದ್ರೆ ಮೂರು ಭಾರತ ರತ್ನ ಅಂಬೇಡ್ಕರ್ ನ ದೇವರು ನಮ್ಮ ಮನೆ ದೇವರು ಅಂತೀರಲ್ಲ ಒಂದು ಒಂದೇ ಒಂದು ಕೊಡ್ಲಿಲ್ಲಲ್ಲ ಯಾಕೆ ಕೊಡ್ಲಿಲ್ಲ ಅಂತ ಹೇಳಿ ಇಷ್ಟು ನನ್ನ ಪ್ರಶ್ನೆ ಅಷ್ಟೆ ಅರ್ಥ ಮಾಡಿ ಇವತ್ತು ನಮ್ಮ ಶಶಿಕಲಾ ಜೊಲ್ಲೆ ಅವರು ಈ ಪುಣ್ಯ ಭೂಮಿಯಲ್ಲಿ ಈ ಕಾರ್ಯಕ್ರಮ ಮಾಡಿದ್ದಾರೆ ಇದರ ಮುಖಾಂತರ ಏನು ಸಿದ್ದರಾಮಯ್ಯನವರು ಟೋಪಿ ಒಂದು ಹಾಕಿಲ್ಲ ಅಷ್ಟೇ ಅವರ ದಲಿತರನ್ನ ಯಾವತ್ತೋ ಬಿಟ್ಬಿಟ್ಟಿದ್ದಾರೆ ಅವರಿಗೆ ಮುಸಲ್ಮಾನರು ಓಟ್ ಬಿಟ್ರೆ ಬೇರೆ ಯಾರ್ದು ಬೇಡ ಅಂತ ತೀರ್ಮಾನ ಮಾಡಿದ್ದಾರೆ ಅದಕ್ಕೆ ಎಚ್ಚರಿಕೆ ಇರಲಿ ತಪ್ಪೆಜ್ಜೆ ಇಟ್ಟರೆ ಯಾವ ರೀತಿ ಅಂಬೇಡ್ಕರ್ ಅನ್ನ ಸೋಲಿಸಿದ್ರು ಅದೇ ರೀತಿ ದಲಿತರನ್ನು ಕೂಡ ಸಿದ್ದರಾಮಯ್ಯ ಮುಗಿಸ್ತಾರೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು ನ್ಯೂಸ್ ಕನ್ನಡ ರಾಜ್ಯ ಸದಾ ಸುದ್ದಿ ನಿಖರ ಸುದ್ದಿ